ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಆರೋಗ್ಯವಾಗಿದ್ದೀರೆಂದು ನಂಬುತ್ತೇನೆ. ನಮ್ಮ ಸಂಸ್ಕೃತಿಯ ನಮ್ಮ ಹೆಮ್ಮೆಯನ್ನು ಸೂಚಿಸುವ ಸರಸ್ವತಿ ಪ್ರಭಾದ ಮತ್ತೊಂದು ಯೂಟ್ಯೂಬ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವೈಷ್ಣವರು ತುಳಸಿಯನ್ನು ವಿಶೇಷವಾಗಿ ಪೂಜಿಸುತ್ತಾರೆ. ಯಾಕೆಂದರೆ ಹಲವಾರು ಪುರಾಣಗಳಲ್ಲಿ ತುಳಸಿಯನ್ನು ಮಹಾವಿಷ್ಣುವಿನ ಪತ್ನಿ ಲಕ್ಷ್ಮಿಗೆ ಹೋಲಿಸಲಾಗುತ್ತದೆ. tulasi ಕಟ್ಟೆ ಅಥವಾ tulasi ವೃಂದಾವನವನ್ನು ಸಾಕ್ಷಾತ್ ವಿಷ್ಣುವಿನ ಸಾನ್ನಿಧ್ಯವೆಂದು ಪರಿಗಣಿಸಲಾಗುತ್ತದೆ. tulasi ಮಾತೆಯ ಕೃಪೆಯಿಂದ ಹಲವಾರು ರೀತಿಯಲ್ಲಿ ವಿಷ್ಣು ಲೋಕ ಪ್ರಾಪ್ತವಾಗುವುದೆಂದು ಪುರಾಣದಲ್ಲಿ ಹೇಳಲಾಗಿದೆ. ವ್ಯಕ್ತಿಯೊಬ್ಬನು ಮರಣ ಹೊಂದಿದಾಗ ಆತನ ಶರೀರವನ್ನು ದಹಿಸುವ ಸಂದರ್ಭದಲ್ಲಿ ತುಳಸಿಯ ಕಾಷ್ಟವನ್ನು ಹಾಕಿದರೆ ಆತನಿಗೆ ಮೋಕ್ಷ ಪ್ರಾಪ್ತವಾಗುವುದೆಂದು ಪದ್ಮಪುರಾಣದಲ್ಲಿ ಉಲ್ಲೇಖಿತವಾಗಿದೆ. ಆ ಜೀವಿ ವಿಷ್ಣುವಿನ ಲೋಕವಾದ ವೈಕುಂಠವನ್ನು ಪ್ರವೇಶಿಸುತ್ತಾನಂತೆ. ವಿಷ್ಣುವಿಗೆ ಲಕ್ಷ ದೀಪಗಳನ್ನು ಹಚ್ಚಿದ ಪುಣ್ಯ ಬರಬೇಕಾದರೆ ತುಳಸಿಯ ಕಡ್ಡಿಯಿಂದ ದೀಪ ಹಚ್ಚಬೇಕೆಂಬ ನಂಬಿಕೆ ಇದೆ. ತುಳಸಿಯ ಕಾಷ್ಟದಿಂದ ತಯಾರಿಸಿದ ಗಂಧವನ್ನು ಮೈಗೆ ಹಚ್ಚಿಕೊಂಡು ವಿಷ್ಣು ಪರಮಾತ್ಮನನ್ನು ಪೂಜಿಸಿದರೆ ಲಕ್ಷ ಗೋದಾನದ ಪುಣ್ಯ ದೊರಕುತ್ತದಂತೆ. ಸಾಯುವಾಗ ಆ ವ್ಯಕ್ತಿಯ ಕುಟುಂಬದವರು ತುಳಸಿಯ ತೀರ್ಥವನ್ನು ಬಾಯಿಗೆ ಹಾಕುತ್ತಾರೆ. ಇದರಿಂದ ಸತ್ತ ವ್ಯಕ್ತಿಯ ಆತ್ಮ ಸ್ವರ್ಗಕ್ಕೆ ಹೋಗುವುದೆಂಬ ನಂಬಿಕೆಯೂ ಇದೆ. ಪುರಾಣದಲ್ಲಿ ಇಷ್ಟೆಲ್ಲ ಮಹತ್ವವಿರುವ tulasi ಮಾತೆಯ ಬಗ್ಗೆ ಪುರಾಣದಲ್ಲಿ ಹಲವಾರು ದಂತಕಥೆಗಳಿವೆ. ಎಲ್ಲ ಕಥೆಗಳು ತುಳಸಿಯನ್ನು ಮಹಾಲಕ್ಷ್ಮಿಯ ಅಂಶವೆಂದೇ ಪ್ರತಿಬಿಂಬಿಸುತ್ತವೆ. ಆ ಕಾರಣದಿಂದ ಸುಮಂಗಲಿ ಮಹಿಳೆಯರು ಪ್ರತಿ ದಿವಸ ತಮ್ಮ ಸ್ನಾನವಾದ ನಂತರ tulasi ಮಾತೆಗೆ ಪರಿಶುದ್ಧ ನೀರನ್ನು ಹಾಕಿ ಪ್ರದಕ್ಷಿಣೆ ಹಾಕುತ್ತಾರೆ. ಗೌಡ ಸಾರಸ್ವತ ಬ್ರಾಹ್ಮಣ ಮಹಿಳೆಯರು ಶ್ರಾವಣ ಮಾಸದಾದ್ಯಂತ ಚೂಡಿ ಪೂಜೆಗೈದು tulasi ಮಾತೆಯನ್ನು ಪೂಜಿಸುತ್ತಾರೆ. ಕಾರ್ತಿಕ ಶುದ್ಧ ದ್ವಾದಶಿಯ ದಿವಸ tulasi ಪೂಜೆ, tulasi ವಿವಾಹವನ್ನು ಭಕ್ತಿ ಶ್ರದ್ಧೆಯಿಂದ ಎಲ್ಲರೂ ನೆರವೇರಿಸಿ tulasi ಮಾತೆಯ ಸಾನ್ನಿಧ್ಯದಲ್ಲಿ ಕೆಲ ಕಾಲ ಕಳೆಯುತ್ತಾರೆ. ಅದರೊಂದಿಗೆ tulasi ಸಸ್ಯವು ಔಷಧೀಯ ಗುಣಗಳ ಕಣಜ. ತುಳಸಿಯಲ್ಲಿ ಶುಕ್ಲ tulasi, ಕೃಷ್ಣ tulasi, ಕಾಡು tulasi, ಕರ್ಪೂರ tulasi ಹೀಗೆ ಹಲವಾರು ಪ್ರಭೇದಗಳಿವೆ. ಗಾಯಗಳು ಬೇಗ ವಾಸಿಯಾಗಲು, ಬಾಯಿಯ ವಾಸನೆಯನ್ನು ನಿವಾರಿಸಿಕೊಳ್ಳಲು, ಚರ್ಮದ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು ಆಗಾಗ tulasi ಎಲೆಗಳನ್ನು ತಿನ್ನುತ್ತಿರಬೇಕು. ನಿಯಮಿತವಾಗಿ ಚಹಾ ತಯಾರಿಸುವಾಗ tulasi ಎಲೆಗಳನ್ನು ಹಾಕಿ ಚೆನ್ನಾಗಿ ಕುದಿಸಿ ಬಿಸಿ ಬಿಸಿಯಾಗಿಯೇ ಕುಡಿಯುವುದರಿಂದ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆಯನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ಸಾಧ್ಯವಿದೆ. ಇದರಿಂದ ಶರೀರದಲ್ಲಿ ಸಂಗ್ರಹಿಸುವ ಕೆಟ್ಟ ಕೊಲೆಸ್ಟ್ರಾಲ್ ಅಂಶವು ಕಡಿಮೆಯಾಗುತ್ತದೆ.
ಅರ್ಥರೈಟಿಸ್ ಅಥವಾ ಮೂಳೆಗಳ ಸಮಸ್ಯೆಯನ್ನು ಕಡಿಮೆಗೊಳಿಸಲು tulasi ಎಲೆ ಸಹಾಯ ಮಾಡುತ್ತದೆ. ರಕ್ತನಾಳಗಳನ್ನು ಸ್ವಚ್ಛವಾಗಿ ಇರಿಸಿಕೊಂಡು ರಕ್ತ ಸಂಚಾರವನ್ನು ಅಡಚಣೆ ಇಲ್ಲದೆ ಪ್ರವಹಿಸುವಂತೆ tulasi ಎಲೆ ಸಹಾಯ ಮಾಡುತ್ತದೆ. ಆದ್ದರಿಂದ ಅಧಿಕ ರಕ್ತದೊತ್ತಡ ಇದ್ದವರು tulasi ಎಲೆಗಳನ್ನು ಆಗಾಗ ತಿನ್ನುತ್ತಿರಬೇಕು. ಹೃದಯದ ಆರೋಗ್ಯಕ್ಕೂ ಇದು ಒಳ್ಳೆಯದು. ತುಳಸಿಯು ಮಾನಸಿಕ ಒತ್ತಡ, ಮನಸ್ಸಿನ ಆತಂಕವನ್ನು ನಿವಾರಿಸುತ್ತದೆ. ಬ್ಯಾಕ್ಟೀರಿಯಾಗಳನ್ನು ದೂರ ಓಡಿಸುವುದರಿಂದ ಸೋಂಕು ರೋಗಗಳಿಂದ ರಕ್ಷಣೆ ನೀಡುತ್ತದೆ. ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಕರುಳಿನೊಳಗಿನ ವಿಷವನ್ನು ತ್ಯಜಿಸಲು ಸಹಕರಿಸುತ್ತದೆ. ಶರೀರದೊಳಗಿನ ಕೊಬ್ಬನ್ನು ದಹಿಸುವುದಷ್ಟೇ ಅಲ್ಲದೆ ತಲೆನೋವು, ಕೆಮ್ಮು, ನೆಗಡಿಯನ್ನು ಹೋಗಲಾಡಿಸುತ್ತದೆ. ಹೊಟ್ಟೆಯಲ್ಲಿಯ ಆಮ್ಲೀಯತೆ ಹಾಗೂ ಊತದಂತಹ ಸಮಸ್ಯೆಯನ್ನು ಕಡಿಮೆ ಮಾಡುತ್ತದೆ. ವಿಷಜಂತುಗಳನ್ನು ಮನೆಯ ಸಮೀಪ ಸುಳಿಯಲು ಬಿಡುವುದಿಲ್ಲ. ಅಲರ್ಜಿಯನ್ನು ನಿವಾರಿಸಲು ಸಹಕರಿಸುತ್ತದೆ. ಇದರಲ್ಲಿ vitamin A, vitamin K, iron, manganese ಮತ್ತು ಕ್ಯಾಲ್ಸಿಯಂ ಹೇರಳ ಪ್ರಮಾಣದಲ್ಲಿದೆ. ಯೂರಿಕ್ ಆಸಿಡ್ ಉತ್ಪಾದನೆಯನ್ನು ಮಿತಿಗೊಳಿಸಿ ಮೂತ್ರಪಿಂಡದ ಕಲ್ಲುಗಳು ರಚನೆಯಾಗದಂತೆ ನೋಡಿಕೊಳ್ಳುತ್ತದೆ. ಬಾಯಿಯ ಆರೋಗ್ಯ ಹಾಗೂ ಹಲ್ಲುಗಳ ರಕ್ಷಣೆಗೆ ಸಹಕರಿಸುತ್ತದೆ. ಕೂದಲು ಉದುರುವುದನ್ನು ನಿಯಂತ್ರಿಸುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಅಧಿಕಗೊಳಿಸುತ್ತದೆ. tulasi ಎಣ್ಣೆಯಲ್ಲಿಯೂ ಅಪಾರ ಆರೋಗ್ಯ ರಕ್ಷಣೆಯ ಅಂಶಗಳಿವೆ ಅನ್ನುವುದನ್ನು ನಾವು ಮರೆಯಬಾರದು. ಒಟ್ಟಾರೆಯಾಗಿ ಈ 21ನೇ ಶತಮಾನದಲ್ಲಿ ಅತಿಯಾಗಿ ಕಾಡುತ್ತಿರುವ ಹೃದಯ ಸಮಸ್ಯೆ, ಅಧಿಕ ರಕ್ತದೊತ್ತಡ, ಮಧುಮೇಹ, ಕ್ಯಾನ್ಸರ್ನಂತಹ ಆರೋಗ್ಯದ ಸಮಸ್ಯೆಯನ್ನು ನಿವಾರಿಸಲು ತುಳಸಿಯು ಪ್ರಕೃತಿ ಮಾತೆ ನೀಡಿದ ರಾಮಬಾಣ. ಮಾತ್ರವಲ್ಲ, ಪರಿಸರದಲ್ಲಿ ಸಾತ್ವಿಕ ಹಾಗೂ ಧನಾತ್ಮಕ ಶಕ್ತಿಯನ್ನು ವೃದ್ಧಿಸುವ ತಾಕತ್ತು tulasi ಗಿಡಕ್ಕಿದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ತಮಗೆ ಸಂಕ್ಷಿಪ್ತವಾಗಿ ತುಳಸಿಯ ಆಧ್ಯಾತ್ಮಿಕ ಹಾಗೂ ಆರೋಗ್ಯ ರಕ್ಷಣೆಗೆ ಸಂಬಂಧಿಸಿದ ಗುಣಗಳನ್ನು ಹೇಳಿದ್ದೇನೆ. ತುಳಸಿಯನ್ನು ಯಾವುದೇ ದೃಷ್ಟಿಯಿಂದ ಉಪಯೋಗಿಸಿದರೂ ಉಪಕಾರಿಯೇ ವಿನಃ ಅಪಕಾರಿಯಲ್ಲ. ಈ ಸಂಜೀವಿನಿಯ ಉಪಯೋಗವನ್ನು ನಿರಂತರವಾಗಿ ಎಲ್ಲರೂ ಪಡೆಯೋಣ, ಏನೆನ್ನುತ್ತೀರಾ? ಈ ವಿಡಿಯೋದಲ್ಲಿ ಬಳಸಲು ಹಲವರು ಸಹೋದರಿಯರು ತಮ್ಮ ಮನೆ ಸಮಾಜಗಳಲ್ಲಿ ಆಚರಿಸಿದ ಚೂಡಿ ಪೂಜೆಯ ಫೋಟೋ ವಿಡಿಯೋಗಳನ್ನು ಕಳುಹಿಸಿ ಉಪಕರಿಸಿದ್ದೀರಿ. ತಮಗೆಲ್ಲರಿಗೂ ಕೃತಜ್ಞತೆಗಳು. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿರಿ. ವೀಕ್ಷಿಸಿದ ಎಲ್ಲರಿಗೂ ವಂದನೆಗಳು.